ಹಲೋ ತಮ್ಮ ಬಸವಂತ, ಅಣ್ಣ ನೀನು ನಮ್ಮ ಅತ್ತಿಯ ಮೇಲ್ಮನೆ ಬರವನ್ ಕರ್ಕೊಂಬರುವಂತವನಾಗ ಹೋಗ್ಲೇ ಅಣ್ಣ. ಹಲೋ ಗಂಗಿ, ಇತ್ತ ಕಡೆ ಬರುವಂತವಳಾಗು.
ತಯ್ಯಾರಿ ತಯ್ಯ ಓಹೋ ತಯ್ಯಾರಿ, ತಯ್ಯಾರಿ ತಯ್ಯ ಓಹೋ ತಯ್ಯಾರಿ, ತಯ್ಯಾರಿ ತಯ್ಯ ಓಹೋ ತಯ್ಯಾರಿ, ತಯ್ಯಾರಿ ತಯ್ಯ ಓಹೋ ತಯ್ಯಾರಿ. ಪ್ರಿಯ ನಿಮಗೆ ಕೈಯ ಮುಗಿವೆ, ಪ್ರಿಯ ನಿಮಗೆ ಕೈಯ ಮುಗಿವೆ, ಎಳಿ ಬಾಲಿಯೋಳ್ ಸುಳಿದಾಡುತ್ತಾ, ಎಳಿ ಬಾಲಿಯೋಳ್ ಸುಳಿದಾಡುತ್ತಾ, ಕರೆಸಿದ ಕಾರಣ ಏನು ಕಾಂತ, ಕರೆಸಿದ ಕಾರಣ ಏನು ಕಾಂತ. ತಯ್ಯಾರಿ ತಯ್ಯ ಓಹೋ ತಯ್ಯಾರಿ, ತಯ್ಯಾರಿ ತಯ್ಯ ಓಹೋ ತಯ್ಯಾರಿ, ತಯ್ಯಾರಿ ತಯ್ಯ ಓಹೋ ತಯ್ಯಾರಿ, ತಯ್ಯಾರಿ ತಯ್ಯ ಓಹೋ ತಯ್ಯಾರಿ.
ಗುಣವಂತ, ಏನ್ ಕಾರಣ ಕರ್ಸಿದ್ದಿ? ಚಂದದಿಂದ ಹೇಳುವಂತವರಾಗಿ.
ಫ್ರಂಟಿಗೆ ಬಂದ್ರೆ ಫ್ರಂಟಿಗೆ.
ಎಲೆ ಗಂಗಿ, ನಾನಾರು ಬಳ್ಳಾರಿ ದೇಶಕ್ಕ ವ್ಯಾಪಾರಕ್ಕೆ ಹೋಗ್ತಾ ಇದ್ದೀನ. ನೀನು ಎಲ್ಲ ಕಡೆ ನೆದರಿಟ್ಟು ಚಂದದಿಂದಿರುವಂತವಳಾಗ.
ಗುಣವಂತ, ಮದ್ವೆಯಾಗಿನ ಬಾಳ ದಿನ ಆಗಿಲ್ಲ, ಇನ್ನ ಒಂದ್ ಹಡಿಲಿಲ್ಲ ಹಿಂಗಿಲ್ಲ, ನನ್ ಧ್ಯಾಯ ಕಂದಿಲ್ಲ. ಸಣ್ಣ ಬಾಲಿ ನಾ ಒಬ್ಬಾಕಿ ಹೆಂಗಿರ್ಲಿ?
ಎಲೆ ಗಂಗಿ, ವ್ಯಾಪಾರದ ಗಾಳಿ ಯಾವ ಕಾಲಕ್ಕ ಹೆಂಗ್ ಬೀಸ್ತದೆ ಅಂತ ಹೆಂಗ ಹೇಳಕ್ಕಾಗೋದು? ಹಂಗಾಮದ ಗಾಳಿ ಬೀಸ್ದಾಗ ತೂರ್ಕೊಂಡು ಕಡಿಬೇಕು ಅಂತಿದ್ದೀನಿ ನೋಡು. ಸುಮ್ಮನ ಹಠ ಹಿಡಿಬೇಡ ಅಂತಿದ್ದೀನಿ ನೋಡು.
ಗುಣವಂತ, ಮೂರ್ ಅಂತಸ್ತಿನ ದೊಡ್ಡ ಮನ್ಯಾಗ ಚಿಕ್ಕ ಆಯ್ದ ಒಬ್ಬಾಕಿನೇ ಬಿಟ್ಟು ಹೋದೇನಂತಿ, ಇದೆಂತ ಮಾತಾ?
ಎಲೆ ಗಂಗಿ, ನೀನ್ ಯಾಕ ಚಿಂತೆ ಮಾಡ್ತಿ? ನಮ್ಮ ಮನೆಯಾಗ ನಿನ್ ಜೋಡಿ ಪರಮ ಇರ್ತಾಳ. ನಾನಾರು ಬಳ್ಳಾರಿ ದೇಶಕ್ಕೆ ಹೋಗ್ತೇನ, ಮುತ್ತು ರಥ ತಗೊಂಡ್ ಬರ್ತೇನ. ಎಲೆ ಗಂಗಿ, ನಾನು ನಿನ್ಗೆ ಯಾವ್ದ್ರಾಗ ಏನ್ ಕಡಿಮೆ ಮಾಡಿದ್ದೀನಿ?
ಗುಣವಂತ, ಎಷ್ಟ ಮುತ್ತರತ್ನ ಇದ್ರು ಗಂಡನ್ ಸಮ ಬಂದಾವೇನಾ?
ಎಲೆ ಗಂಗಿ, ಸೋಮ್ನ ಹಠ ಹಿಡಿಬೇಡ ಅಂತಿದ್ದೀನಿ ನೋಡು. ಊರ್ನಾಗ ಜಾತ್ರೆ ಹರ್ದಿ ಸಡಗರದಿಂದ ನಡ್ದೈತೆ. ಮರಡಿ ಬಸಣ್ಣ ಅಂದ್ರ ನಮ್ಮ ಮನೆ ದೇವರ. ನೀನಾದ್ರೂ ಹೋಗಿ ಕಾಯಿ ಕೊಪ್ಪರ ಹಳೆ ಲೋಬನ ತಗೊಂಡು ಹೋಗಿ ಗಂಡು ಗಂಡು ಬಲ ಬೇಡ್ಕೊಂಡ್ ಬರುವಂತ ಒಳಗ
ಗುಣವಂತ, ನಾ ಹೇಳಿದ ಮಾತು ನಿನಗೆ ತಿಳಿದ್ ಬರ್ಲಿಲ್ಲ, ಹಿಡಿದ ಹಠ ನೀ ಏನು ಬಿಡ್ಲಿಲ್ಲ.
ಮತ್ತಾದ್ರೂ ಹೇಳ್ತಿದ್ದೀನಿ ನೋಡು.
ಅದೇನ್ ಹೇಳುವಂತವರಾಗಿ?
ಅಲ್ಲ ಅಣ್ಣ, ನಾನಾದ್ರೂ ನಿನ್ ಜೊತೆ ಕೂಡಿ ಒಂದು ಗಂಡ ಕರ್ಕೊಂಡ್ ಬಂದೀನಿ ನೋಡ.
ಹಲೋ ತಮ್ಮ ವಿರೂಪಾಕ್ಷಿ, ಆ ಬ್ಯಾಗರಿಗೆ ಕೂಲಿ ಏನ್ ಠರಾವ್ ಮಾಡಿದೆ?
ಏನು ಹೆಚ್ಚಿಗೆ ಇಲ್ಲಪ್ಪಣ, ದಿನಕ್ ಮೂವತ್ತೇ ರೊಟ್ಟಿ, ಮೂರ್ ಗಡಿಗೆ ಅನ್ನ, ಮ್ಯಾಲ ಮೂರ್ ಗಂಗ್ಲ ಅಂಬ್ಲಿ ಕೊಟ್ರೆ ಸಾಕು ನೋಡ.
ಹಲೋ ಬ್ಯಾಗರಿ, ನೀನ್ ಇಷ್ಟೂತಿಂದ ಏನ್ ಮಾಡ್ತಿ?
ಇರಪ್ಪಣ, ಇಷ್ಟೆಲ್ಲ ತಿಂದು ಎಷ್ಟ್ ದಿನ ಹೇಳ್ತೀವೋ ಅಷ್ಟ್ ದಿನ ನಿದ್ದೆ ಮಾಡ್ತೀನಿ ನೋಡು.
ಎಲ್ಲ ಗಂಗಿ, ನನ್ನ ಬುದ್ಧಿಗೆಡ್ಡ ತರುವಂತವಳಾಗ.
ಗುಣವಂತ, ನಾನಾದ್ರೂ ಬುದ್ಧಿಗಂಟೆ ತಂದಿದ್ದೇನೆ ನೋಡ.
ಎಲ್ಲ ಗಂಗಿ, ನನ್ನ ಕೊಡಲಿ ಕುಡುಗಲ್ಲ ತರುವಂತವಳಾಗ.
ಗುಣವಂತ, ಎಂದೂ ಇಲ್ಲದಿಂದ ಕೊಡ್ಲಿ ಕುಡ್ಗೋಲ್ ಬೇಡ್ತಿ ಯಾಕ? ಏನ್ ಕಾರಣ ಹೇಳ್ಬೇಕಾದಿತ್ ನೋಡ.
ಎಲೆ ಗಂಗಿ, ಮೊದಲ ಮುತ್ತು ರತ್ನದ ವ್ಯಾಪಾರ ಐತಿ, ಆದ್ಯಾಗ ಕಳ್ಳರಾವಳೆ ಹೆಚ್ಚೈತಿ, ಲಗುನ ತರುವಂತವಳಾಗ.
ಹಂಗಾರ ಕೊಡ್ಲಿ ಕುಡ್ಗೋಲ್ ತಾ ಎಂದನು ಗುಣವಂತ?
ಕೊಡುವಂತವಳಾಗ.
ಗುಣವಂತ, ನಾನಾದ್ರೂ ಕೊಡ್ಲಿ ಕುಡ್ಗೋಲ್ ತಂದಿದ್ದೇನೆ ನೋಡ.
ಎಲ್ಲೋ ಬ್ಯಾಗರಿ, ಬರುವಂತವಳಾಗ.
ಇರಪ್ಪಣ, ಬುತ್ತಿ ಗಂಟ ನಾನು ಓದ್ಕೋತೀನಿ, ಕೊಡ್ಲಿ ಕುಡ್ಗಲ ಬರುವಂತ.
ಯಾಕೋ ನನ್ನ ಮಕ್ಕಳ ಕೊಡ್ಲಿ ಕುಡ್ಗೋಲು ಅಂತೀರಲ್ಲೋ?
ಏನ್ ಬೇಕು ಪರಮ, ನಾನಾರು ವ್ಯಾಪಾರಕ್ಕ ಬಳ್ಳಾರಿ ದೇಶಕ್ಕೆ ಹೋಗ್ತಿದ್ದೇನೆ, ನೀನಾರು ಗಂಗಾ ಜೋಡಿ ಇರುವಂತವಳಾಗು. ಬಂದ ಮ್ಯಾಲ ನಿನ್ ಕೂಲಿ ನಾನು ಕೊಡ್ತೇನೆ.
ಏನ ನಾನು ಗಂಗನ್ ಜೋಡಿ ಇರ್ಲಿ ಯಾಕ ನೀ ಇರಾಣಿಲ್ಲೇನ? ಆ
ಹೇಳ್ದಷ್ಟು ಕೇಳ್ಬೇ ಅಮ್ಮ. ಅಲತ್ತಂಕಳ್ರ ವಿರೂಪಾಕ್ಷಿ ಬಸವಂತ ಚಿತ್ತ ಕೊಟ್ಟು ಕೇಳ್ರಿ ನನ್ನ ಮಾತ.
ಅಣ್ಣ,
ನಾನು ಹೋಗ್ತೀನಿ ಬಳ್ಳಾರಿ ದೇಶಕ್ಕೆ ಇವತ್ತ, ಬರೋದು ಪಂಚಮಿ ಸುತ್ತ. ನೀವು ಮೂರು ಮಂದಿ ಇರ್ಬೇಕು ನಗ್ನಗ್ತಾ, ಗಂಗಾಗೆ ಬುದ್ಧಿ ರೀತಿ ಹೇಳ್ಕೊತ ಹೊಲ ಮನೆ ಮಾಡ್ಕೊತ ನಗ್ನಗ್ತಾ ಇರುವಂತವರಾಗಿ. ಎಲ್ಲ ಗಂಗಿ, ವಿರೂಪಾಕ್ಷಿ ಬಸಂತ ಇನ್ನು ಸಣ್ಣವರು, ಬಲ್ಲಂಗ ತಿಳಿದವರು, ಮೂರು ಜನ ಕೂಡ್ಕೊಂಡು ನಗ್ನಗ್ತಾ ಇರುವಂತವರಾಗ್ರಿ.
ಮಗನ ನೀ ಹೋಗೋನು ಅಂದಲ್ಲ.
ಹೌದ್ ಬೇ ಬತ್ತಿ.
ಅಯ್ಯೋ ನಾ ಏನ ಎಲ್ಲಿ ನನ್ನ ಮುದುಕನಂತ ಮುದುಕನೇ ಒಂದು ಗಳಿಗೆ ನನ್ ಬಿಟ್ಟು ಇರಾಣಿಲ್ಲ ಅಂತದ್ರಾಗ ಇಂಥ ಚೆಂದುಳ್ಳಿ ಹೆಣ್ಣನ್ನ ಬಿಟ್ಟು ಹೋಗ್ತೀನಿ ಅಂತೀಯಲ್ಲೋ?
ಏನ್ ಬೇಕು ಪರಮ, ವ್ಯಾಪಾರ ಕೊಂಡ್ಮೇಲಾಗ ಹಟ್ಪಾಯ ಹಾಕ್ಬೇಕಂತಿದ್ದೀನಿ ನೋಡ. ಹಲೋ ಬಾಗರಿ, ನಡೆಯುವಂತವನಾಗು.
ಇರಪ್ಪಣ, ಬುತ್ತಿ ಗಂಟ ನಾನು ಓಡಿ ಹೋಗಿ ಕುಡ್ಬಾರ ಒತ್ತೊಂದಿರೋದು.
ಹ.
ಏನೇ ಪರಮ, ಗಂಡ ವ್ಯಾಪಾರಕ್ ಹೋದ, ಮೈದನರು ಕುಸ್ತಿ ಹಿಡಿಯಕ್ ಹೋದ್ರು. ಮರಡಿ ಬಸವಣ್ಣ ನಮ್ಮ ಮನಿ ದ್ಯಾವ್ರ, ಜಾತ್ರೆ ನಡ್ದೈತಿ, ಆ ಗದಿ ಸಡಗರ. ನಿನ್ನ ಕರ್ಕೊಂಡು ದೇವ್ರಿಗೆ ಹೋಗಿ ಕಾಯಿ ಕಪ್ರ ಹೊಡ್ಸ್ಕೊಂಡ್ ಬಂದ್ ಹೇಳ್ಯಾರ ನಮ್ಮವ್ರ. ನಾನಾದ್ರೂ ಸರ್ಗಿ ಸರ ಹಾಕೊಂಡು ಅದೇನ ಶೃಂಗಾರ.
ಹ್ಮ್
ಯಮ್ಮ, ದೇವ್ರಿಗೆ ಹೋಗೋಣ ನಡಿ ಬರ ಬರ.
ನಡಿಯವ ಹೋಗೋಣ.